ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ladies life style channel. ನಾನು ಭಾರತಿ ಎನ್ ಎಂ. ಇವತ್ತಿನ ವ್ಲಾಗ್ ಏನು ಅಂತ ಹೇಳಿದರೆ, ಸೊ ನಾನಿವಾಗ ಶಾಪಲ್ಲಿದ್ದೇನೆ. ಹಾಗೆ ನಾನು ಯಾವಾಗಲೂ ವೀಡಿಯೋಸ್ ಮಾಡ್ತಾ ಇರುವಾಗ ಸೌಂಡ್ಸ್ ಎಲ್ಲ ಬರ್ತಾ ಇರ್ತಲ್ಲ, ಅದು ಏನು ಅಂತ ಹೇಳಿದರೆ ಲವ್ ಬರ್ಡ್ಸ್ ಇದೆ ಎರಡು. ಸೊ ಅದನ್ನು ತೋರಿಸ್ಕೊಡ್ತೇನೆ ಇವತ್ತಿನ ವ್ಲಾಗಲ್ಲಿ. ಅದೇ ರೀತಿ ನನಗೆ ನಿನ್ನೆ ಕ್ರಿಸ್ಮಸ್ಗೆ ರಜೆ ಇತ್ತು. ಸೊ ಹಾಗೆ ನಾನು ಮನೆಯಲ್ಲಿ ಸ್ವಲ್ಪ ಕೆಲಸ ಮಾಡಿದೆ ಎಂತ ಅಂತೇಳಿ ನೀವೇ ನೋಡಿ. ಅಂದರೆ ಒಂದು ನಾನು ಫಿಶ್ ಟ್ಯಾಂಕ್ ತಯಾರು ಮಾಡ್ತಾ ಇದ್ದೆ, ಅಂದರೆ ಮಾಡ್ತಾ ಇದ್ದೆ, ಆದರೆ ಅದು ಕಂಪ್ಲೀಟ್ ಆಗಲಿಲ್ಲ. ಇವತ್ತು ಮಾಡುವ ಅಂತ ಇದ್ದೆ, ಇವತ್ತು ರಜೆ ಇತ್ತು ಅಂತ. ಆದರೆ ಇವತ್ತು ರಜೆ ಇರಲಿಲ್ಲ. ಸೊ ನಾನು ಸಂಡೇ ರಜೆ ಇದ್ದರೆ ಮಾಡ್ತೇನೆ. ಮತ್ತು ಅದೇ ರೀತಿ ನಾನು ಟೆಂಪಲ್ ವೀಡಿಯೋ ಹಾಕ್ತೇನೆ ಅಂತ ಹೇಳಿದ್ದೆ, ಗೆಜ್ಜೆಗಿರಿ ಮತ್ತು ಹನುಮಗಿರಿ. ನಾವು ಒಂದಾ ನಾಳೆ ಸಂಡೇ ಹೋಗಬೇಕು ಅಂತ ಇದ್ದೇವೆ. ಸೊ ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ಅದೇ ಬೇರೆ ವಿಡಿಯೋ ಮಾಡುವ ಅಂತೇಳಿ ಹಾಕಲಿಲ್ಲ. ಸೊ ನಾಳೆ ಹೋದರೆ ಆ ವಿಡಿಯೋವನ್ನು ಹಾಕ್ತೇನೆ, ಇಲ್ಲದಿದ್ದರೆ ಮೊನ್ನೆ ಮಾಡಿದಂತಹ ವಿಡಿಯೋವನ್ನು ಹಾಕ್ತೇನೆ ಫ್ರೆಂಡ್ಸ್. ಅದೇ ರೀತಿ ನಾನಿಲ್ಲಿ ಶಾಪ್ಗೆ ಸೇರುವುದಕ್ಕಿಂತ ಮುಂಚೆ ಎಲ್ಲ ಈವ್ನಿಂಗ್ ಎಲ್ಲ ನಾವು ದೊಡ್ಡಪ್ಪನ ಮನೆಯಲ್ಲಿ ಕ್ರಿಕೆಟ್ ಎಲ್ಲ ಆಡ್ತಾ ಇದ್ವಿ. ಸುಮ್ಮನೆ ಹೀಗೆ ಟೈಮ್ ಪಾಸಿಗೆ ಈವ್ನಿಂಗ್ ಎಲ್ಲರೂ ಸೇರಿ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ ಎಲ್ಲ ಆಟ ಆಡ್ತಾ ಇದ್ವಿ. ಸೊ ಹಾಗೆ ನಾವು ನಿನ್ನೆ ಕೂಡ ಆಡಿದ್ವಿ. ಅಂದರೆ ವಿಡಿಯೋ ಮಾಡಿದ್ದೇನೆ, ಆದರೆ ಹಾಕಲಿಕ್ಕೇನೋ ಬೇಡ ಅಂತ ಅನಿಸ್ತಾ ಉಂಟು. ಸೊ ನೀವು ಯಾರಾದರೂ ಕಮೆಂಟ್ ಮಾಡಿದರೆ ನಾನು ನೆಕ್ಸ್ಟ್ ಹಾಕ್ತೇನೆ. ಅಂದರೆ ನಾವು ಜಾಲಿಯಾಗಿ ಆಡ್ತಾ ಇರ್ತೇವೆ ಈವ್ನಿಂಗ್, ಅಂದರೆ ಟೈಮ್ ಪಾಸ್ ಆಗ್ತದಲ್ವಾ ಅಂತೇಳಿ. ಸೊ ಯಾರಾದರೂ ಕಮೆಂಟ್ ಮಾಡಿದರೆ ಹಾಕ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ. ಹಾಗೆ ನೋಡಿ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲನ್ನು ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಅದೇ ರೀತಿ ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆಗೆ ನವಿಲೆಲ್ಲ ಬಂದಿತ್ತು ಮನೆ ಹತ್ತಿರಕ್ಕೆ, ಆವಾಗ ತೆಗೆದಂತಹ ವೀಡಿಯೋ ಇದೆ. ಮತ್ತು ನಮ್ಮ ಮನೆಯಲ್ಲಿ ಮನೆ ಹತ್ತಿರವೇ ತುಂಬಾ ಇದು ಬಾವಲಿಗಳೆಲ್ಲ ಇದೆ, ಅದರ ವೀಡಿಯೋಸನ್ನು ಇವತ್ತಿನ ವ್ಲಾಗಲ್ಲಿ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್, ನೋಡಿ. ಫ್ರೆಂಡ್ಸ್, ನೀವು ಇವಾಗ ನೋಡ್ತಾ ಇದ್ದೀರಾ ಎರಡು ಗಿಳಿಗಳಿವೆ ಇಲ್ಲಿ. ಇದು ಎರಡು ಗಿಳಿಗೆ 450 ರೂಪಾಯಿ. ಅದೇ ರೀತಿ ಈ ಗೂಡಿ ನೀವು ಇವಾಗ ನೋಡ್ತಾ ಇದ್ದೀರಲ್ಲ, ಈ ಗೂಡಿಗೆ 700 ರೂಪಾಯಿ ನೋಡಿ. ಅದೇ ರೀತಿ ಇಲ್ಲಿ ಉಂಟಲ್ಲ, ಇದಕ್ಕೆ 500 ರೂಪಾಯಿ. ಫ್ರೆಂಡ್ಸ್, ನಾನಿವಾಗ ಇಲ್ಲೊಂದು ಫಿಶ್ ಟ್ಯಾಂಕ್ ಮಾಡುವ ಅಂತ ಹೊರಟಿದ್ದೇನೆ. ಯಾಕಂತ ಹೇಳಿದರೆ ಫಿಶನ್ನು ಸ್ವಲ್ಪ ಸಾಕುವ ಅಂತೇಳಿ. ನನ್ನ ತಮ್ಮ ದೊಡ್ಡಪ್ಪನ ಮಗ, ಅವನು ಕಟ್ಟಿಯಾನೆ ಟ್ಯಾಂಕಿ. ಸೊ ಹಾಗೆ ನನಗೊಂದು ಆಸೆ ಆಯಿತು, ಫಿಶ್ ಯಾವುದು ಅಂತಲೇ ಫಿಲೋಪಿ, ಅದು ಪದಾರ್ಥಕ್ಕೂ ಆಗ್ತದಂತೆ. ಸೊ ಹಾಗೆ ನಾನು ಕೂಡ ಒಂದು ಟ್ರೈ ಮಾಡುವ ಅಂತೇಳಿ ಹೊರಟಿದ್ದೇನೆ. ಸೊ ನೋಡಿ ಯಾವ ರೀತಿ ಮಾಡ್ತೇನೆ ಅಂತೇಳಿ. ಫ್ರೆಂಡ್ಸ್, ನೀವು ಇವಾಗ ನೋಡ್ತಾ ಇದ್ದೀರಲ್ಲ ಈ ಪ್ಲೇಸ್, ನಾನಿವಾಗ ಇಲ್ಲಿ ಫಿಶ್ ಟ್ಯಾಂಕ್ ಮಾಡಬೇಕು ಅಂತ ಹೊರಟಿದ್ದೇನೆ. ಸೊ ಎಷ್ಟು ಕೆಲಸ ಆಗಿದೆ, ನಾನು ವೀಡಿಯೋ ಮಾಡಲಿಕ್ಕೆ ಇರಲಿಲ್ಲ. ಅಂದರೆ ಆಯಿತು, ಇವತ್ತು ನನಗೆ ರಜೆ, ಕ್ರಿಸ್ಮಸ್ ರಜೆ ಅಲ್ವಾ, ಸೊ ಹಾಗೆ ನನಗೆ ರಜೆ ಇವತ್ತು. ಸೊ ಹಾಗೆ ನಾನೊಂದು ಈ ಕೆಲಸ ಮಾಡುವ ಅಂತ ಹೊರಟಿದ್ದೇನೆ. ಯಾಕಂತ ಹೇಳಿದರೆ ನನಗೆ ಈ ಐಡಿಯಾ ಇರಲಿಲ್ಲ. ಅಂದರೆ ನನ್ನ ತಮ್ಮ ದೊಡ್ಡಪ್ಪನ ಮಗ ಫಿಶ್ ಟ್ಯಾಂಕ್ ಮಾಡಿಯಾನೆ, ಅವನಂದರೆ ಬೇರೆ ರೀತಿ ಮಾಡಿರೋದು. ನನಗೆ ಅವನು ಈ ಐಡಿಯಾ ಕೊಟ್ಟ, ಕಲ್ಲು ಕಟ್ಟಿ ಹೀಗೆ ಲೆವೆಲ್ ಮಾಡಿ ಈ ರೀತಿ ಒಂದು ಟ್ಯಾಂಕ್ ಮಾಡಿ ಅಂತೇಳಿ. ಸೊ ನಾನಿವಾಗ ಟ್ಯಾಂಕ್ ಮಾಡ್ತಾ ಇದ್ದೇನೆ ಫಿಶ್ ಹಾಕಲಿಕ್ಕೋಸ್ಕರ. ಸೊ ಯಾವ ರೀತಿ ಮಾಡ್ತೇನೆ ಅಂತೇಳಿ ನೋಡಿ.
ಫ್ರೆಂಡ್ಸ್, ಇವಾಗ ಈ ರೀತಿ ಕಲ್ಲಿಟ್ಟಾಗಿದೆ. ಇನ್ನೂ ಕೂಡ ಕಲ್ಲಿಡ್ಲಿಕ್ಕುಂಟು. ನನಗೆ ಕಲ್ಲು ಸರಿಯಾಗಿ ಅಲ್ಲಿ ಸಿಗ್ತಾ ಇಲ್ಲ. ಸೊ ನೋಡ, ಮತ್ತೆ ನೆಕ್ಸ್ಟ್ ಟ್ರೈ ಮಾಡ್ತೇನೆ. ಇದರ ಮುಂದುವರಿಕೆ ಮತ್ತೆ ಮಾಡ್ತೇನೆ. ಫ್ರೆಂಡ್ಸ್, ಟಾಂಕಿ ಅರ್ಧ ಕಟ್ಟಿ ಆದಷ್ಟೇ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೇನೆ ಕಂಪ್ಲೀಟ್ ಆದಮೇಲೆ. ಯಾಕಂತ ಹೇಳಿದರೆ ನನಗೆ ಮತ್ತೆ ಅಲ್ಲಿ ಕಲ್ಲೆಲ್ಲ ಸಿಗಲಿಲ್ಲ. ಸೊ ಇವಾಗ ನೋಡಿ ನೀವು, ಇಲ್ಲಿ ನವಿಲು ಕಾಣ್ತಾ ಇದೆ. ನಮ್ಮ ಮನೆಗೆ ಬಂದಿರುವಂತಹ ನವಿಲಿದು ಮನೆ ಹತ್ರಕ್ಕೆ. ಸೊ ಹಾಗೆ ಒಂದು ವೀಡಿಯೋ ತೆಗೆದ್ವಿ, ನಿಯರೆಸ್ಟ್ ಹತ್ತಿರದಿಂದ ತೆಗೆದ್ವಿ. ಅಂದರೆ ಅಷ್ಟು ಹತ್ತಿರಕ್ಕೆ ಬರ್ತದೆ, ತುಂಬಾ ಇರ್ತದೆ ಇದು. ಕೆಲವೊಮ್ಮೆ ಹೀಗೆ ಈವ್ನಿಂಗ್ ಮಾರ್ನಿಂಗ್ ಎಲ್ಲ ಬರ್ತಾ ಇರ್ತದೆ. ಹಾಗೆ ಒಂದು ಹತ್ತಿರದಿಂದ ಸಿಕ್ಕಿತು ಅಂತೇಳಿ ಒಂದು ವೀಡಿಯೋ ಮಾಡಿದ್ದೇನೆ. ಸೊ ನೋಡಿ.
ಅದೇ ರೀತಿ ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಬಾವಲಿಗಳು ನಮ್ಮ ಮನೆ ಹತ್ತಿರ, ಅಂದರೆ ತುಂಬಾ ಹತ್ತಿರ ಇದು. ಅಂದರೆ ಯಾವುದೇ ವೀಡಿಯೋಸ್ ಮಾಡುವಾಗ ನನಗೆ ತೊಂದರೆ ಮಾಡ್ತಾ ಇರ್ತದೆ, ಸೌಂಡ್ ಕೇಳ್ತಾ ಇರ್ತದಲ್ಲ, ನೀವೇನು ಅಂತ ಅಂದ್ಕೊಂಡಿರುವಿರಿ. ತುಂಬಾ ಬಾವಲಿಗಳಿದೆ ನೋಡಿ, ಇವಾಗ ಗಾಳಿ ಬೀಸ್ತಾ ಉಂಟು. ಸೊ ಒಂದು ಖುಷಿ ನೋಡೋಕ್ಕೆ ಯಾವಾಗಲೂ. ಆದರೂ ಒಂದು ಸೌಂಡ್ ಬರೋದೊಂದು ಸ್ವಲ್ಪ ಪ್ರಾಬ್ಲಮ್ ಅಂತ ಹೇಳಿದರೆ, ವೀಡಿಯೋಸ್ ಎಲ್ಲ ಮಾಡುವಾಗ ಸ್ವಲ್ಪ ಸೌಂಡ್ ಕೇಳ್ತಾ ಇರ್ತದೆ. ಸೊ ಎಷ್ಟುಂಟು ನೋಡಿ, ತುಂಬಾ ಇದೆ. ಏನು ಮಾಡೋಕ್ಕಾಗೋದಿಲ್ಲ, ಅದನ್ನು ಹಟ್ಟಿಸ್ಲಿಕ್ಕೂ ಆಗೋದಿಲ್ಲ, ಏನು ಮಾಡಲಿಕ್ಕೆ ಆಗೋದಿಲ್ಲ, ಇರ್ತದೆ ಹಾಗೆ ಅದರಷ್ಟಕ್ಕೆ, ಏನು ಮಾಡೋದಿಲ್ಲ ಅಲ್ಲ, ತೊಂದರೆ ಏನು ಮಾಡೋದಿಲ್ಲ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಇದುವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್.